ಬಸವಣ್ಣ ಚೀರ್ನಳ್ಳಿ ನೋಡಿ.
ಮೀಸೆಗೆ ಹಾರ ಕುತ್ತಿಗೆಗೆ, ಖಡ್ಗ ಕಾಲಿಗೆ, ಯಂತ್ರ ಕೈಗೆ, ದೀಪಾರತಿಗೆ.
ನಮ್ಮೂರ ನ್ಯಾಯ ದೇವರು ಈ ಚಿಕ್ಕ ಯಜಮಾನರು. ನಮ್ಮೂರ ನ್ಯಾಯ ದೇವರು ಈ ಚಿಕ್ಕ ಯಜಮಾನರು.
ಮಾತಿನಲ್ಲಿ ವಿಷವಿಲ್ಲ, ಆಡಿದರೆ ಪೊಳ್ಳಿಲ್ಲ, ನೀತಿಯಲ್ಲಿ ಎರಡಿಲ್ಲ, ರೀತಿಯಲ್ಲಿ ಎಡವಿಲ್ಲ, ಮಾನ ತನ್ನ ಪ್ರಾಣ ಎನ್ನುವ
ನಮ್ಮೂರ ನ್ಯಾಯ ದೇವರು ಈ ಚಿಕ್ಕ ಯಜಮಾನರು.
ರಂಗಣ್ಣ, ಈ ದಿನ ನ್ಯಾಯಕಟ್ಟೆ ಸೇರಿಸಲು ಕಾರಣವೇನು?
ಈ ಭೂಮಿ ಮೇಲೆ ನಮ್ಮಂತ ಬಡವರು ಹುಟ್ಟಿರೋದೇ ತಪ್ಪ ಧರ್ಮಣ್ಣವರೇ, ತಪ್ಪ. ಭೂಮಿ ಮೇಲೆ ನಮ್ಮಂತ ಬಡವರಿಗೆ ಒಂದಿಲ್ಲೊಂದು ಪರೀಕ್ಷೆಗಳು ನಡೀತಲೇ ಇದೆ. ಇವತ್ತು ಈ ನೀಚ ಅತಿ ಮುದ್ದಿನಿಂದ ಸಾಕಿದ ನನ್ನ ತಂಗಿಯನ್ನ ಶೀಲ ಹಾಳು ಮಾಡಿ ಅವಳ ಸಾವಿಗೆ ಕಾರಣನಾಗಿದ್ದಾನೆ ಧರ್ಮಣ್ಣ. ನನಗೆ ನ್ಯಾಯ ಕೊಡಿಸಿ ನನ್ನ ತಂಗಿ ಆತ್ಮಕ್ಕೆ ಶಾಂತಿ ಕೊಡಿ ಧರ್ಮಣ್ಣ, ಶಾಂತಿ ಕೊಡಿ.
ಮೇಲೆ ಹೇಳಪ್ಪ ರಂಗಪ್ಪ. ಹೇ ದೇವೇಂದ್ರ, ರಂಗಣ್ಣ ಹೇಳ್ತಾರ ಮಾತು ನಿಜನೇನೋ?
ಸುಳ್ಳು.
ಇಲ್ಲ,
ನಾನು ಅವಳ ತಂಗಿ ಶೀಲನ ಹಾಳು ಮಾಡಿಲ್ಲ.
ಕತ್ತೆ ಬಡವ, ಸುಳ್ಳು ಹೇಳ್ತೀನ? ಸುಳ್ಳು ಸುಳ್ಳು ಹೇಳಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಜೀವನ ಪೂರ್ತಿ ಕಮ್ಮಿ ಅನ್ಸೋಂಗ್ ಮಾಡ್ಬಿಡ್ತೀವಿ. ಹುಷಾರ್. ನಿಮ್ಮಂತವ್ರನ್ನ ಹೀಗೆ ಬಿಟ್ರೆ ನಾನು ಏನ್ ಮಾಡ್ತೀನಿ ನಂಗೆ ಗೊತ್ತಿಲ್ಲ.
ಏನೋ ವಯಸ್ಸಿನ ಮದದಲ್ಲಿ ಮಾಡ್ಬಿಟ್ಟ. ನೀವು ಮಾಡಿದ್ರೆ ಸರಿ, ನಮ್ಮಂತವ್ರು ಮಾಡೋದು ತಪ್ಪ? ನಿಮ್ಗನ್ಯಾಯ ನಮ್ಗನ್ಯಾಯನ?
ಬಡವ ಮುಚ್ಚ ಬಾಯಿನ. ಈ ಪಂಚಾಯತಿ ಕಡೆಗೆ ಹಿಂದಿರುಗಿ ಮಾತಾಡ್ತೀನೋ? ನಿನ್ನಂತ ಹುಳುಗಳನ್ನ ಹೀಗೆ ಬಿಟ್ರೆ ಇನ್ನೆಷ್ಟು ಹೆಣ್ಮಕ್ಳು ಬಾಳ ಹಾಳು ಮಾಡ್ತೀಯ ಏನೋ? ಏ ಬೈರ, ಇವನ್ ಬಟ್ಟೆ ಬಿಚ್ಚೆ ಅದನ್ನೆಂಟು ಚಾಟಿ ಹಾಕೋ. ಈ ಮಾತನ್ನ ಈ ಧರ್ಮಣ್ಣ ಹೇಳ್ತಾರ ಅಂತಿಮ ತೀರ್ಪದು.
ಹೌದು ಹೌದು, ಈ ಬರ್ಗೆಟ್ ನನ್ ಮಗ ಓಸಿ ಹೆಣ್ಮಕ್ಳು ಹಾಳು ಮಾಡಿದ ನಿಮ್ಮ, ಇವನ್ ಬಿಡ್ಬೇಡಿ, ಚೆನ್ನಾಗಿ ಚಚ್ ಬಿಸಾಕಿ.
ಇಲ್ಲ ಡ್ಯಾಡಿ, ಬೇಡ.
ಹೊಡಿ ಹೊಡಿಯ ನನ್ ಮಗನ್ಗೆ.
ಓಯ್, ಕೋನ್ ರೇ ಉನೇ?
ರಾಜ್ಯ ಕಟ್ಟೋಕೆ ಯಾವ ಸೈನ್ಯನೂ ಬೇಕಾಗಿಲ್ಲ, ನನ್ನ ನೆರಳನ್ನೇ ನಾನು ಯಾವತ್ತೂ ನಂಬೋದಿಲ್ಲ. ಕೈಲಿ ಕಾಸಿದ್ರೆ ಇಲ್ಲಿ ಕೈ ಕಾಲ್ಗೂ ನೆಂಟ್ರು ಎಲ್ಲ, ಖಾಲಿ ಜೇಬಲ್ಲಿ ನಿನ್ನ ನಾಯಿನೂ ಮೂಸೋದಿಲ್ಲ.
ನಾನೇ ಕಿಂಗು ನಂದೇ ರೂಲು, ನಂಗೆ ಯಾರು ಬೇಕಾಗಿಲ್ಲ. ಕೈಯಲ್ಲಿ ಇದ್ರೆ ಸಾಕು, ನಾನೇ ಗೌರ್ಮೆಂಟ್ ಇಲ್ಲಿ ಎಲ್ಲ.
ಇಲ್ಲಿ ರಾಜನು ಮಂತ್ರಿನು ಸೈನ್ಯನು ನಾನೇ ಕಣೋ. आपका नाम क्या था?
ನಾನೊಬ್ಬಳ ಶೀಲಭಂಗ ಮಾಡಿದನೆಂದು ತುಂಬಿದ ಸಭೆಯಲ್ಲಿ ನನಗೆ ಅವಮಾನ ಮಾಡಿ ಚಾಟಿ ಏಟಾಕ್ಸಿದೆಯಲ್ಲ. ಮಲಗಿದ್ದ ಸಿಂಹವನ್ನ ಕೆಣಕಿ ಕಾಣಿಸಿದ್ಯೋ? ಸ್ವಚ್ಛಂದವಾಗಿದ್ದ ಸರೋವರಕ್ಕೆ ಕಲ್ಲೆಸೆದು ಅಲೆ ಎಬ್ಬಿಸಿದ್ಯೋ? ಮಲಗಿದ್ದ ನಾಗರಾವನ್ನ ತುಳಿದು ಎಚ್ಚರಗೊಳಿಸಿದ್ಯಾ? ನೋಡ್ತಾ ಇರು, ಇನ್ನು ಮುಂದೆ ನಿನ್ನ ಸಂಸಾರ ಸ್ಥಿತಿ ಏನಾಗುತ್ತೆ ಅಂತ. ನಿನ್ನ ವಂಶವನ್ನೇ ಸರ್ವನಾಶ ಮಾಡಲಿಲ್ಲ ನಾನು ದೇವೇಂದ್ರನಲ್ಲ.